ಅಲ್ಲ ಕಣ್ಮರೆಯ, ಏಂಕೆ ಏಂಕೆ ಹಿಂಗೆಲ್ಲ ಆಡ್ತಾ ಇದ್ದೀರಿ ನೀವು? ಎಷ್ಟೇ ಆದ್ರೂ ನನ್ನ ಮಗ ಅವನು. ಹಾಂ, ಅವನ್ನ ನಾವು ಕಾಪಾಡ್ದೆ ಇನ್ಯಾರು ಕಾಪಾಡ್ತಾರೆ? ಏನೋ ಒಂದು ತಪ್ಪು ಮಾಡೋನೆ ಹಂಗಂತೆ ಜೈಲಲ್ಲಿ ಇರ್ಬೇಕು ಅವನು. ಬನ್ನಿ ಕರ್ಕೊಬರೋಣ ಹೋಗಿ.
ಜೈಲಲ್ಲನ ಇರಲಿ ಇಲ್ಲ ಗೊಲ್ಗೆರ್ಸ್ಲಿ, ನಾನಂತುವೆ ಅವನಿಗೆ ಎಳ್ಳು ನೀರು ಬಿಟ್ಟಾಯ್ತು. ಅವನ ಹೆಸ್ರು ಎತ್ತಿದ್ರೆ ಮನೇಲಿ ನಾನು ಸುಮ್ಮನಿರಕ್ಕಿಲ್ಲ ನೋಡಿ, ಹೇಳ್ತಿದ್ದೀನಿ. ಆ ಯವ್ವ, ನಮ್ಮ ಮಾನ ಮರ್ಯಾದೆಯಲ್ಲ ಬೀದಿಗೆ ತಂದಲ್ಲ ಅವನು ಆ ಮುಂಡೆ ಮಗ. ಅವ್ನಿಗೆ ಏನು ತಗೊಂಡು ಹೊಡಿಬೇಕು? ನಾವು ಪೊಲೀಸ್ನವರು ಹಿಡ್ಕೊಂಡು ಹೋಗಿದ್ದೆ ಒಳ್ಳೇದಾಯ್ತು. ಅಲ್ಲೇ ಅಲ್ಲೇ ಅಂತ ಯಜಮಾನ್ರಿ ಅಂಡ್ರನ್ನ ಅವನು ಕಣ್ಣು ಕಿಡ್ನಿ ಕಾಕ ಕಿತ್ಕೊಂಡ್ಕೆ ಕರ್ಕೊಂಡು ಹೋಗಿದ್ನಂತಲೇ. ಅವ್ನಿಗೆ ಅಂತ ನನ್ನ ಮಗ ಇರ್ಬೇಕು. ಆ ಬೆಂಗ್ಳೂರ್ಗೆ ಹೋಗಿ ಏನಾರ ಕೆಲ್ಸಕ್ಕೆ ಹೋಗಿ ಉದ್ಧಾರ ಆಗ್ಲಿ ಅಂತ ನಾವು ಕಳ್ಸಿರಿ, ಇಂಥ ಕೆಲಸ ಮಾಡ್ತಾನಲ್ಲೇ, ಇಂಥ ಬುದ್ಧಿ ಕಲ್ಸಿದಿಲ್ಲ ನೀನು. ನೋಡು ಇವಾಗ ಆಲೆಯ ನೀವು ಮುಚ್ಕೊಂಡಿರೋದ್ಬಿಟ್ಟು ವಯಸ್ಕೊಬತ್ತವಳು ವಯಸ್ಕೊಂಡು ಕರ್ಕೊಂಬೇರೆ ಬರ್ಬೇಕಂತ ಅವನ್ನ.
ಬೇಡ ಕಣ್ಮರೆಯ ಬೇಡ, ಮನ್ಸ ಈ ಪಟ್ಟಿ ಕಲ್ ಮಾಡ್ಕೊಂಬಾರ್ದು. ಇರೋನೊಬ್ಬ ಮಗ, ಬಾ ಮರೆಯ ಕರ್ಕೊಬರೋಣ ಹೋಗಿ, ಬೇಲ್ ಕೊಡ್ಸು.
ಅಯ್ಯೋ ಲೋಪರ್ ಮುಂಡೆ, ನಿನ್ನಿಂದನೇ ಕಳೆ, ನಿನ್ನಿಂದನೇ ಯಾವ ಅಷ್ಟು ಹಾಳಾಗಿರೋದು. ನೀನು ಮುಚ್ಕೊಂಡಿದ್ದಿದ್ರೆ ಆ ಚಿಕ್ಕದ್ರಿಂದನೂ ಹಿಂಗೆ ಅವ್ನು ಮಾಡಿದ ತಪ್ಪುನೇನವೇ. ಆ ವಯಸ್ಕೊಂಡು ವಯಸ್ಕೊಂಡು ಬಂದು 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 ಅವ್ನ ಜೀವನವೇ ಹಾಳು ಮಾಡ್ದೆ ನೀನು. ಈಗಲೂ ಅದೇ ತಪ್ಪು ಮಾಡ್ಬಿಡೆ. ನಾನು ಯಾವ ಜೈಲ್ಗೂ ಬರಲ್ಲ, ಯಾವ ಬೇಲು ಕೊಡ್ಸಲ್ಲ, ಪಾನಿಪುರಿನೂ ಕೊಡ್ಸಲ್ಲ. ಸುಮ್ಮನೆ ನನ್ನ ತಲೆ ತಿಂದ್ರೆ ನಾನು ಮನೆ ಬಿಟ್ಟು ಹೊಂಟೋತೀನಿ ಅಷ್ಟೇ. ಬಾಯಿ ಮುಚ್ಕೊಂಡು ಹೋದ್ರೆ ಸರಿಗ.
ಹೇಳ್ತಾ ಇಲ್ಲ ನಾನು ಅವನಿಗೆ, ನಾನು ನಿನ್ನ ಮೇಲೆ ಬು ತಿದ್ದು ಬುದ್ಧಿ ಹೇಳ್ತೀನಿ ಅಂತ. ಏನ್ ಹಿಂಗೆ ಆಡ್ತಾ ಇದ್ದೀರಿ ನೀವು? ಇವಾಗ ನನ್ನ ಜೊತೆ ಬಂದು ಸುಮ್ಮನೆ ಬನ್ನಿ ನೀವು, ಬೇಲ್ ಕೊಡ್ಸಿ ಅವನಿಗೆ. ಅದೇನು ಎತ್ತ ಅಂತ ಕೇಳ್ಕೊಬರೋಣ. ಅವನೇನು ತಪ್ಪು ಮಾಡಾಗಿ ಮಾಡಿರಕ್ಕಿಲ್ಲ, ಯಾರೋ ಮಂಕ್ ಬುದ್ಧಿ ಹಚ್ಚಿರ್ಬೇಕು ಅವನಿಗೆ. ಹ್ಞೂ
ಆ ಮೊಂಕು ಇರ್ತಾರೆ ಮೊಂಕೆ ಮೊಂಕು ಇಲ್ಲ ಪಂಕುಲೆ ದುರಂಕರ ಹೆಚ್ಚಾಗೈತೆ ನನ್ನ ಮಗಂಗೆ. ದುಡ್ಡಿನ ದುಡ್ಡು ದುಡ್ಡುನ ಆಸೆ ಹೆಚ್ಚಾಗೈತೆ ಅವನಿಗೆ. ಅದಕ್ಕೆ ಇಂಥ ಕೆಲಸ ಮಾಡೋನೆ ನೋಡೇ. ನೀನು ಬೇಕಾರೋ ಕರ್ಕಬ, ನಾನು ಎಲ್ಗೂ ಬರೋಕಿಲ್ಲ, ಏನು ಮಾಡೋಕಿಲ್ಲ ಅಷ್ಟೇ. ನಾನು ತಲೆ ತಿನ್ಬೇಡ. ಅವನೇನು ಮಾಡಿರೋದೇನು ಇಂಥ ಅಂತ ಕೆಲಸವಾ? ಹಾಂ, ಒಬ್ರು ಕಣ್ಣು ಕಿಡ್ನಿ ಕಿತ್ಕೊಳ್ಳೋ ಅಂತ ಕೆಲಸ ಮಾಡೋನಲ್ಲ ಅವನು. ಹಾಕಿ ಬಿಡು ಜೈಲ್ಗೆ, ಅವ್ನು ಕೊಂಬಿ ಎಣಿಸ್ಲಿ, ಗೊತ್ತಾಗ್ತದೆ ಅವಾಗ. ಯವ್ವ ಯವ್ವ, ನಮ್ಮನೆ ನಮ್ಮನೆ ಹಾಳು ಬಿದ್ದೋಯ್ತು. ಈ ಮುಂಡೆ ಮಗ ಯಾಕನ ಹುಟ್ಟಿರೋ ನಮ್ಮ ಮನೇಲಿ ಇನ್ಸ್ಬಿಡತ್ತೆ ಹಂಗಂತುವೆ. ಕೊಟ್ಕೊಂಡೋಳೆ ಕೊಟ್ಕೊಂಡವನಲ್ಲ ಆ ಆ ಹಾಳಾದೋಳ್ವೆ ಅದೇ ಕೆಲಸ ಮಾಡಿಯೋಳೆ. ಇಬ್ರು ಸೇರ್ಕೊಂಡು ಇಂಥ ದರಿದ್ರ ಕೆಲಸ ಮಾಡಿರೋಲೆ. ಆ ಯವ್ವ ದೇವ್ರೇ, ನಾವು ಊರಲ್ಲಿ ತಲೆ ಎತ್ಕೊಂಡು ತಿರ್ಬೇಕಾಯ್ತದೆ. ಆ ಊರಿನ ಜನ ಇನ್ನು ನಮ್ಗೆ ಮರ್ಯಾದೆ ಕೊಡ್ತಾರೆ. ಇಂಥ ಕೆಲಸ ಮಾಡ್ಕೊಂಬಂದನಲ್ಲ ಮುಂಡೆ ಮಗ. ನಾವು ಬೆಳಗಿನ ಸಾಯಂಕಾಲ ತನಕ ಹೊಲ್ದಾಗೆ ದುಡ್ದು ಗೇಯ್ದು ಮಕ್ಳನ್ನ ಸಾಕಿದ್ಕೆ ಸೊ ಸರಿಯಾಗಿ ಮರ್ಯಾದೆ ಮಾಡ್ದೆ ನಿನ್ನ ಮಗ ಮಾತ್ರ ಸರಿಯಾಗಿ ಮಾಡ್ದೆ. ಈಗ ಅವನ್ನ ಬಿಡ್ಸ್ಕೊಂಬಂದು ಮನೆಗೆ ಇಕ್ಕೊಂಡ್ರೆ ಊರಲ್ಲಿ ನಮ್ಮ ಜನ ಮಕ್ಕೋಗಿತಾರೆ. ಬಾಯಿ ಮುಚ್ಕೊಂಡು ಹೋದ್ರೆ ಸರಿಗ.
ಇದೊಳ್ಳೆ ಚೆನ್ನಾಗಾಯ್ತು. ಅಲ್ಲೇ ಏನು ಸತ್ತಾಗ ಊರಿನ ಜನ ಬರ್ತಾರೆ? ಆ ಊರಿನ ಜನ ಬರ್ತಾರೆ ಏಳು ಬಾಗಿ ನೀರು ಬಿಡಕ್ಕೆ. ಎಷ್ಟಾದ್ರೂ ಇರೋ ನಮ್ಮ ಮಗ ಮಗರಯ್ಯ, ಸುಮ್ಮನೆ ನಂಗೆ ತಲೆ ಕೆಡಿಸ್ಬಿಡೆ. ಅದೇನು ಎತ್ತ ಅಂತ ಹುಸಿ ತಿಳ್ಕೊಂಡಾನ ಬರೋಣ ಬಾ, ನೋಡ್ಕೊಂಬರೋಣ. ಏನ್ ಹಿಂಗೆಲ್ಲ ಆಡ್ತಿದ್ದಿ ನೀನು?
ಹೋದ ಸರಿಗೆ ನಾನು ನಂಗೆ ಸಿಟ್ಟತಿ ನೋಡಿಗೆ ಸರಿಯಾಗಿ ಮರ್ಯಾದೆ ಮಾಡ್ಬಿಡ್ತೀನಿ ನಿಂಗೆ. ಆಗಿಂದ ಸಾಯ್ತಾಳಂಗೆ ಹೋಗೋಣ ಹೋಗೋಣ ಅಂತೆ ನಾನು ತಲೆ ತಿಂತ ಇದೀಯ ಹಂಗೆ. ಹೋಗೋಣ ಬಾಯ್ ಮುಚ್ಕೊಂಡು. ಅಲ್ಲೇ ಬೆಂಗ್ಳೂರ್ಗೆ ಹೋಗಿ ಇಷ್ಟು ದಿವಸ ಆಯಿತು, ಎಷ್ಟು ತಿಂಗಳು ಗಟ್ಟಲೆ ಆಯಿತು. ಒಂದು ಫೋನ್ ಮಾಡಿದೆ ಯಾವತ್ತನವೇ? ಒಂದು ಫೋನ್ ಮಾಡಿ ಏನು ಎತ್ತ ಅಂತ ಹೇಳಿನೇ. ಹಾಂ, ಅಲ್ಲ ಸ್ವಂತ ಅತ್ತೆನೇ ಅತ್ತೆದ ಕಣ್ಣು ಕಿಡ್ನಿ ಮಾರಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಇಂಥ ಕೆಲಸ ಮಾಡಿರಲೇ. ಹಾಂ, ಯವ್ವ ಯವ್ವ, ನಾವು ನಾವು ಮುರಿಯ ನಾವು ತಲೆ ಎತ್ಕೊಂಡು ನಿಜವಾಗ್ಲೂ ಊರಲ್ಲಿ ತಿರ್ಗಕ್ಕಾಕಿಲ್ಲ ಬಿಡು. ಯಾರಾನ ಊರವ್ರು ಊರವ್ರಿಗೆ ಹೇಳ್ದೆ ಇರ್ತಾರೆ, ಎಲ್ಲ ಗೊತ್ತಾಯ್ತದೆ. ಹ್ಞೂ ನೀವು ದೇವ್ರೇ, ನಂಗಂತೂ ಇವಾಗ ಎಂಥ ಮಗುನ ಎತ್ಬಿಟ್ಟಿದ್ದೀನಪ್ಪ ನಾನು ಅನ್ನೋ ಅನ್ನಂಗೆ ಅನ್ಸ್ತದೆ ನನಗೆ. ಅಥವಾ ಹಿಂಗೆ ಗೊತ್ತಾಗಿದ್ರೆ ಸಾ ಹುಡ್ತಾನೆ ಸಾಯ್ಸಾಕ್ತಿದ್ದೆ.
ಹಂಗಾರೆ ಬರಲ್ವಾ ಬರಲ್ವಾ ಮರೇ ನೀನು? ಬಿಡು, ನನ್ನ ಮಗ ಹಂಗೆ ಜೈಲಲ್ಲಿ ಕೊಳಿಬೇಕಾರೆ ನಾನು ಹೆಂಗೆ ಉಸಿರಾಡ್ಕೊಂಡು ಜೀವನ ಮಾಡಲಿ? ನಾನು ಕೆರೆನ ಬಾವಿನ ನೋಡ್ಕತೀನಿ ನೋಡ್ಕತೀನಿ. ನಾನು ಬದುಕಿರಕಿಲ್ಲ, ನಾನಂತೂ ಬದುಕಿರಕಿಲ್ಲ.
ಅಮ್ಮ ಏನಮ್ಮ ಮಾತಾಡ್ತಾ ಇದ್ದಿ? ಸುಮ್ನಿರಮ್ಮ, ಏನ್ ಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೆ ನೀನು?
ಓ ಇದೊಂದು ಕಮ್ಮಿ ಆಗಿದ್ದೀಗ ಹೋಗ್ನಿ ಸಾಯೋಗು ಸಾಯು, ಯಾರ್ಯಾರು ಸಾಯ್ಬೇಕೋ ಎಲ್ಲ ಸತ್ತೋಗ್ಬಿಡ್ರಿ. ಆ ಸತ್ತೋಗ್ರಿ. ನಾನು ನನ್ಗೀಗ ಲಾಸ್ ಹಚ್ಚಿರ ನೋಡಿಗ ಹೋಗ್ನಿ ಸಾಯೋಗು. ನೀನು ಸತ್ರು ತಾನೇ ನಿನ್ನ ಮಗುನ ನಾನಂತೂ ಜೈಲಿಂದ ಬಿಡ್ಸ್ಕೊಬರಲ್ಲ ಅಷ್ಟೇ. ಏನಾರ ಮಾಡ್ಕೊಂಡು ಹಾಳಾಗೋಗು.
ಅಪ್ಪಾಜಿ ಸುಮ್ನಿರಪ್ಪಾಜಿ, ಏನ್ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಸುಮ್ನಿರಪ್ಪಾಜಿ.
ತಿಂದೇನವ ನೋಡಿ ಹೆಂಗೆ ಆಡ್ತಾಳೆ ಅಂತ, ಹೆಂಗೆ ಆಡ್ತಾಳೆ ನೋಡು. ಆ ಅವನಿಗೂ ಜೈಲಲ್ಲಿ ಇದ್ರಲ್ವ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಗೋದು. ಆ ಜೈಲಲ್ಲಿ ಇರ್ಲಿ ವಸ್ತಿನ ಅಂತ ನಾನಿದ್ರೆ ಹೆಂಗೆ ಸಾಯ್ತಾಳೆ ನೋಡು. ಬಿಡ್ಸ್ಕೊಬರೋಣ ಬಿಡ್ಸ್ಕೊಬರೋಣ ಅಂತ ನಾಳೆಗೆ ನಮ್ಮ ಕಿಡ್ನಿ ಕಣ್ಣು ಕಿನ್ನಿ ಕಣ್ಣನ್ನೇ ಮಾರಾಕ್ತಾನೆ. ಅವಾಗೇನು ಮಾಡ್ತೀರ, ಅವಾಗೇನು ಮಾಡ್ತಾಳೆ ಅಂತ.
ಹಾಂ, ಮಾರ್ಬಿಡ್ತಾನೆ ಮಾರ್ಬಿಡ್ತಾನೆ, ಮುಚ್ಕೊಂಡು ಊರು ನೀನು. ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು ನನ್ನ ಮಗನ ಬಗ್ಗೆ. ಅದೇನು ಅವನೇ ಮಾಡೋನು ಇಲ್ಲ ಯಾರು ಮಾಡೋನ್ ತಲೆ ಕಟ್ಟೋರು ಯಾರಿಗೆ ಗೊತ್ತು? ಅದೆಲ್ಲ ತಿಳ್ಕೊಂಬರೋಣ ಅಂತಾನೆ ತಾನೇ ಹೋಗಿ ಬರೋಣ ಅಂತಿರೋದು. ಹಾಂ
ಏ ಯಾಕೆ ನಿಮ್ಮ ಅಪ್ಪಯ್ಯ ಹೇಳ್ದೆ ನಿನ್ನ ಕಿವಿಯನ್ನು ಮುಚ್ಚೋಗಿದ್ವಾ? ಆ ಅಲ್ಲ ಅಂತ ಕೆಲಸ ಮಾಡೋನೆ ಹಿಂಗೆ ಎಲ್ಲ ಮಾಡೋನೆ ನಾವು ಹೋಗಿದ್ದು ಅಂತ ಯಾಕೆ ಮಾವು ಹೇಳಿವೆ? ಹಾಂ ಹೇಳ್ತು ತಾನೇ ನಿನ್ನ ಮುಂದ್ಗಡೆನೇ. ಹಾಂ ಈ ಮಾವನ ಮಾತ ನಂಬಳದ ನೀನು? ನಂಗೆ ಗೊತ್ತಿತ್ತು ಈ ನನ್ನ ಮಗ ಇಂಥದ್ದು ಏನೋ ಮಾಡ್ತಾನೆ ಅಂತ. ಅದಕ್ಕೆ ಈಸ್ ದಿನ ಆದ್ರೂ ಒಂದು ಫೋನ್ ಮಾಡಿದ್ದೆ ನಮಗೆ, ಒಂದು ಫೋನ್ ಮಾಡೋಣ ಹೇಳು ಬೆಂಗ್ಳೂರಿಗೆ ಹೋದಾಗಿಂದನವೇ ಎಲ್ಲರೂ ಕರ್ಕೊಂಡು ಅಂತೂ. ಇವಾಗ ನಾವು ಯಾಕೆ ಬಿಡಿಸ್ಬೇಕು? ನಾನು ಬಿಡ್ಸಲ್ಲ, ನಾನು ಬಿಡ್ಸ್ಕೊಂಬರಲ್ಲ ಅಷ್ಟೇ.
ಕಣವ, ಇಲ್ಲ ನಾನಂತೂ ಬದುಕಕ್ಕಿಲ್ಲ. ನನ್ನ ಮಗನ ಬಿಡ್ಸ್ಕೊ ಬರಗಂಟ ನಾನು. ಅಯ್ಯೋ ಅಯ್ಯೋ, ಅಭಿ.
ಅಮ್ಮ ಅಮ್ಮ ಸುಮ್ನಿರಮ್ಮ, ಅಳ್ಬೇಡ ಅಮ್ಮ. ನೋಡ ನಿರಮ್ಮ, ಅದೇನು ಎತ್ತ ಅಂತ. ಯಾಕಮ್ಮ ಹಿಂಗಾಡ್ತಾ ಇದೀಯ? ಸುಮ್ನಿರಮ್ಮ.
ಲೋಪ ಮುಂಡೆ ಸಾಯಂಗಿದ್ರೆ ಸತ್ತೋಗು. ನಮ್ಮ ಜೀವ ಯಾಕೆ ರೋಸ್ತಾ ಇದ್ದೀನಿ ನೀನು? ಯಾಕನೇ ಯಾಕೆ ನಮ್ಗೆ ಒಟ್ಟುರ್ಸ್ತೀರ ಅವ್ವ ಮಗ ಸೇರ್ಕೊಂಡು? ಹಾಂ ಅಲ್ಲ ಏನು ಬಿಡ್ಸಕ್ಕೆ ಉಡ್ಸಿಕ್ ಖರ್ಚಾದತ್ತ ಹೇಳುವ. ಇವ ನನ್ನ ಮಗಳು ಮದುವೆ ಮಾಡೋಣಂತ ಅಷ್ಟಷ್ಟು ದುಡ್ಡು ಕುಡುಕಿದೆ, ಅದನ್ನು ತಗೊಂಡೋಗಿ ಇವಾಗ ಅವ್ನು ಬಾಯಿಗೆ ಹಾಕ್ಬೇಕೇನೋ ಉಂಡೆ ಮಗ. ಏನೋ ಪಾಪ ಹುಡುಗ ಹೆಣ್ಣು ಒಂದು ಕೆಲಸ ಕೊಡಿಸ್ತು ಅದು ಲೋಕ್ಸ್ಮಗ, ಅದನ್ನು ಉಳಿಸ್ಕೊಂಡಂಗೆ ಕೆಲ್ಸಕ್ಕೆ ಹೋಗ್ದನಿಗೆ ಇಂಥ ಕೆಲಸ ಮಾಡ್ಕೊಂಡು ಅವನೆಲ್ಲ ಬೆಂಗ್ಳೂರ್ನಾಗೆ. ವಾ ದೇವ್ರೇ, ನಮ್ಮ ಜನ ಒಸಿ ಆಡ್ಕೊಳಕ್ಕಿಲ್ಲ ಬಿಡು. ನಾನು ಬಡ್ಕೊಂಡೆ, ಬೇಡ ಕಳೆ ಬೇಡ, ಆ ಕೆಲಸ ಕೊಡಿಸ್ಬೇಡ, ಯಾವ ಬೆಂಗ್ಳೂರ್ಗೂ ಬೇಡ ಮಂಗ್ಳೂರ್ಗೂ ಬೇಡ, ಮುಚ್ಕೊಂಡ್ ಬಿದ್ದಿರ್ಲಿ ಊರಲ್ಲಿಯೇ. ಹೋಗಂಗಿದ್ರೆ ಇಲ್ಲಿಂದನೇ ಕೆಲ್ಸಕ್ಕೆ ಹೋಗ್ಲಿಲ್ಲ, ಮು ಬಾಯಿ ಮುಚ್ಕೊಂಡು ಹೊಲ್ದಲ್ಲ ಅದೇನು ಡೈಲಿ ಅಂತ ನಾನಂದ್ರೆ ಇಲ್ಲ ನನ್ನ ಮಗ ಇವನೋ ದಬ್ಬಾಕ್ಬಿಡ್ತಾನೆ ಅಂತ ಕಳಿಸ್ಬಿಟ್ಲು ಬೆಂಗ್ಳೂರ್ಗೆ ಬೆಂಗ್ಳೂರ್ಗೆ. ಹ್ಞೂ ಅನ್ಬೋಸಿಲ್ಲ ಅನ್ಬೋಸು.
ಹಿಂಗೆ ಮಾಡಿ ಹಿಂಗೆ ಮಾಡಿನೇ ನನ್ನ ಮಗುನೇ ಅವಳಿಗೊಂಥರ ಇವನಿಗೊಂಥರ ಮಾಡಿ ಮಾಡಿನೇ ಅವನಿಗಂತ ಬುದ್ಧಿ ಬಂದಿದ್ದು. ನಿನ್ನಿಂದನೇ ಅವನಿಷ್ಟ ಹಾಳಾಗ್ಬೇಕಾರೆ.
ಗುಡ್ಸಿ ಅದು ಗೊತ್ತಬಿಡ್ತೀನಿ ಈಗ ಲೋಪ ಬಿಡೆ ನಿಂಗೆ. ದುರಂಕರ ಹೆಚ್ಚಾಗೈತೆ ನಿಂಗೆ, ತಿಂದು ಕುಗ್ತಾಯ್ತಾ.
ಅಪ್ಪಾಜಿ ಅಪ್ಪಾಜಿ ಸುಮ್ನಿರಪ್ಪಾಜಿ, ಸುಮ್ನಿರಪ್ಪಾಜಿ. ನೋಡೋಣ ಅದೇನ್ ಮಾಡೋಣ. ಯಾಕೆ ನೀವು ನೀವೇ ಕಿತ್ತಾಡ್ತಾ ಇದ್ದೀರಾ? ಅದೇನು ಎತ್ತಂತ ನೋಡೋಣ, ಸುಮ್ನಿರಪ್ಪಾಜಿ. ಇವಾಗ ಅಣ್ಣ ಹಂಗೆಲ್ಲ ಮಾಡೋಣ ಹೆಂಗೋ ಅಂತ ನಮಗೂ ಗೊತ್ತಿಲ್ವಲ್ಲ. ಯಾರೋ ಹೇಳೋ ಮತ್ತೆ ಕೇಳೋ ಮತ್ತೆ ಯಾಕೆ ನಂಬೇಕು? ಸುಮ್ನಿರಪ್ಪಾಜಿ.
ಇನ್ನೇನವ ಕೇಳೋದು, ಇನ್ನೇನು ಹೇಳೋದು? ಈ ಅಮ್ಮ ಅಂತ ಕೆಲಸ ಮಾಡ ನನ್ನ ಮಗನೇ ಇವನು. ಹ್ಞೂ.
ನೋಡು ನೋಡು, ಮುಂಡೆ ಮಗ ಮಾತಾಡದೆ. ನನ್ನ ಮಗ ಮಾಡೋನು ಮಾಡಿಲ್ವೋ ಅನ್ನೋ ಇದೇ ಇಲ್ಲ. ಇವನೇ ಮುಂದಾಗಿ ಹೇಳ್ತಾವನೆ ಅಂತ ಕೆಲಸ ಮಾಡ್ಕೊಂಬಂದವನೆ ಅಂತ. ಇವನಿಗೆ ನಂಬಿಕೆ ಇಲ್ಲ. ಹ್ಮ್. ಅಷ್ಟೇ ನೋಡು, ನಾನು ಮಾತ್ರವೇ ನನ್ನ ಮಗ ಸಾಯಂಕಾಲದ ವರ್ಷ ಮನೆಗಿಲ್ಲ ಅಂದರೆ ನಾನಂತೂ ನೇಣು ಬಿಕ್ಕಂದು ಸತ್ತೋಯ್ತೀನಿ. ನಾನು ಬದುಕಿರಕ್ಕಿಲ್ಲ. ನನ್ನ ಮಗನೇ ಮನ ಮನೇಲಿಲ್ಲ ಅಂದಮೇಲೆ, ಜೈಲಾಗವನೇ ಅಂದಮೇಲೆ ನಾನು ಯಾಕೆ ಬದುಕಿರ್ಬೇಕು? ನಾನು ಬದುಕಕ್ಕಿಲ್ಲ.
ಅಮ್ಮ ಸುಮ್ನಿರಮ್ಮ, ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಸುಮ್ನಿರಮ್ಮ, ಹಿಂಗೆಲ್ಲ ಮಾತಾಡ್ಬೇಡ.
ಅಯ್ಯೋ, ನೀನು ಯಾರು ಇಟ್ಕೊಂಡವ್ರಿಗೆ ಈಗಲೇ ಹೋಗಿ ಸಾಯಿ, ಸಾಯಂಕಾಲ ತನಕ ಯಾಕೈತ್ಯೆ? ಸಾಯೋಗಿ ಈಗಲೇ. ಹುಡ್ಗುನ ಹಾಳು ಮಾಡ್ದವಳು ನೀನು. ಈಗ ನನ್ನ ಮೇಲೆ ಹೇಳ್ತಾಳೆ, ನನ್ನ ಮೇಲೆ.
ಅಷ್ಟೆಲ್ಲ ಅನ್ಸ್ಕೊಂಡು ನಾನು ಯಾಕೆ ಬದುಕಿರ್ಬೇಕು? ನಾನು ಬದುಕಿರಕ್ಕಿಲ್ಲ. ಹೋಯ್ತೀನಿ ನಾನು, ನೇಣಾಕತ್ತೀನಿ. ಏಯ್ ಬಿಡಿ ಜಾಗವೇ.
ಅಮ್ಮ ಏನಮ್ಮ ಮಾತಾಡ್ತಿದ್ದೆ? ಸುಮ್ಮನೆ ನಿಂತ್ಕೊಳಮ್ಮ. ಅಪ್ಪಯ್ಯ ಏನಪ್ಪ, ನೀನ್ ಸುಮ್ಮನಿರಪ್ಪ. ಏನ್ ಹಿಂಗೆಲ್ಲ ಆಡ್ತಾ ಇದ್ದೀರಾ?
ಜಾಗವೇ ಬಿಡು ಜಾಗವೇ. ನಾನು ನಾನು ಬದುಕಿರಕ್ಕಿಲ್ಲ. ನಾನು ಇವತ್ತು ಒಂದು ಮೇಣ್ ಬಿಕ್ಕನ್ ಸಾಯವಳೆ ನಾನು ಇವತ್ತು. ಬುಡೆ.
ಅಮ್ಮ ಏನಮ್ಮ ನೀನು? ಅಮ್ಮ ಸುಮ್ಮನಿರಮ್ಮ, ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಅದೇನು ಎತ್ತ ನೋಡನ್, ಸುಮ್ಮನಿರಮ್ಮ. ಅಪ್ಪ ಏನೋ ಕೋಪದಲ್ಲಿ ಒಂದ್ ಮಾತಂತದೆ, ಅದಕ್ಕೆ ಹಿಂಗೆಲ್ಲ ಆಡ್ತಾರ? ಸುಮ್ಮನಿರಮ್ಮ.
ಬಿಡವೇ, ಬಿಡು, ಸಾಯ್ಲಿ ಬಿಡೋಳು. ಅವಳು ಬದುಕಿದ್ದೀನಿ ಏನಾಗಬೇಕು? ಹೋಗ್ಲಿ ಬಿಡತ್ತಾಗಿ. ಅವ್ನು ಹಂಗೆ ಹೋದೆ, ಇವಳು ಹಿಂಗೆ ಹೋಗ್ಲಿ, ಎಲ್ಲರೂ ಒಂದೊಂದು ದಿಕ್ಕಿಗೆ ಹೋಗ್ಲಿ. ಹಾಂ, ಬಿಡು ಬಿಡು, ಬಿಟ್ಟಾಕು, ಹೋಗ್ನೇ ಸಾಯೋಗುಲಪ್ಪ ಬಿಡು. ನೀನು ನೀನು ಬದುಕಿದ್ದು ನಂಗೆ ತಲೆನೋವು, ಹೋಗು.
ನೋಡ್ದೆ ನೋಡ್ದೆ ಅಂತ ಮಾತಾಡ್ತಾರೆ ನಿಮ್ಮ ಅಪ್ಪಯ್ಯ.
ಅಪ್ಪಯ್ಯ ನೀನ್ ಸುಮ್ಮನೆ ಇರ್ಲಿಲ್ಲ ಅಂದ್ರೆ ನೋಡಿಗ. ಸುಮ್ಮನಿರಪ್ಪ, ಏನ್ ಹಿಂಗೆಲ್ಲ ಮಾತಾಡ್ತಿರೋದು ನೀನು? ಹ್ಮ್ ಸಾಯೋಗು ಅಂದ್ರೆ ಏನರ್ಥ? ಸುಮ್ ಕುತ್ಕೋ ಇವಾಗ.
ಮತ್ತೆ ಇವಳು ಆಡ ಮಾತ್ಕೊಂಡು ನೋಡಿ ಹೆಂಗೆ ಆಡ್ತಾಳೆ ಅಂತ. ಸಾಯ್ತಾಳಂತೆ ಸಾಯ್ತಾಳೆ. ಯಾಕೆ ಅವನು ಹಂಗೋದೆ, ಇವಳು ಹಿಂಗೆ ಹೋಗಕ್ಕೆ? ಒಟ್ಟಿನಲ್ಲಿ ಎಲ್ಲರೂ ಸೇರ್ಕೊಂಡು ತಲೆಗೆ ತರಬೇಕು ಅಂತ ಕಾಯ್ದವ್ರೆ, ನಂಗೆ ಗೊತ್ತೈತೆ. ಹೇಳ್ತಾ ಇದ್ದೀನಿ, ಅದು ಏನು ಎತ್ತಂತೆ ಸುಮ್ಮನಿರೋಣ ಅಂದರೆ ಏನು ಬಿಡಿಸ್ತಾ ಇರ್ತೀವ? ಬಿಡ್ಸೋದ್ರೆ ಆಯ್ತು ತೆಗೆ. ಒಂದು ಎರಡು ದಿವಸ ಕೊಳ್ಳಿಲಿ ಅವನು ಜೈಲಾಗೆ, ಗೊತ್ತಾಗ್ತದೆ. ಮುದ್ದೆ ಮುರಿಲಿ, ಮುಚ್ಕೊಂಡಿರಕ್ಕೆ ಏನು ಇವಳಿಗೆ ನೋವು? ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.
ಬುಡೆ ಜಾಗವೇ ನಂಗೆ. ಬಡಿ ತೆಗೆ, ಬಾಯ್ ತೆಗೆ.
ಸುಮ್ಮನೆ ನಿಂತ್ಕೊಳಮ್ಮ, ಏನಮ್ಮ ಮಾತಾಡ್ತಿದ್ಯಾ?